ಇನ್ನು ಅದ್ಭುತವಾಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಬೇಕಂತ ಕನಸುಗಳನ್ನು ಹೊತ್ತುಕೊಂಡಿದ್ದಂಥ ಯಶ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಆಗ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸಾಕಷ್ಟು ಅತಿ ದೊಡ್ಡ ಕಲಾವಿದ ಅಂತ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟ ಅಂತಲೂ ಕೂಡ ಇವ್ರನ್ನ ಕರಿಬೋದು. ಇಂಥ ನಟ ಇದೀಗ ಈ ಥರ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸಂಗತಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಯಶ್ ಅವರು ಅತಿ ದೊಡ್ಡ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡವರು. ಇನ್ನು ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಬೇಕು ಅಂತ ಹೊತ್ಕೊಂಡವರು. ಇವರು ಬೇರೆ ಯಾರಲ್ಲ, ನಟ ಯಶ್ ಸಾಗರ್ ಅವರು. ಯಶ್ ಸಾಗರ್ ಅವ್ರನ್ನ ನೀವು ತೆಲುಗು ಸಿನಿಮಾದಲ್ಲಿ ಮಿಸ್ಟರ್ ಪ್ರೇಮಿಕುಡು ಎಂಬ ಸಿನಿಮಾವನ್ನು ನೋಡಿದರೆ ಗೊತ್ತಿರುತ್ತೆ. ಅಲ್ಲಿ ಆ ನಾಯಕನ ಈ ಮುದ್ದು ಮುಖದ ಚೆಲುವ ಹೊಂದಿರ್ತಾನೆ. ಇದಾದ ನಂತರ ಉಲ್ಲಾಸಂ ಉತ್ಸಾಹಂಗಂ ಎಂಬ ಸಿನಿಮಾವನ್ನು ಕೂಡ ಮಾಡ್ತಾರೆ. ಇದು ಕನ್ನಡದಲ್ಲಿ ಗಣೇಶ್ ಅವರು ಅಭಿನಯಿಸಿರೋದು ಉಲ್ಲಾಸ ಉತ್ಸಾಹ. ಇದೇ ಮೂಲತಃ ತೆಲುಗುನಲ್ಲೇ ಬಂದಿದ್ದು, ಅದನ್ನು ರಿಮೇಕ್ ಕನ್ನಡದಲ್ಲಿ ಮಾಡಲಾಗಿತ್ತು. ಇನ್ನು ಇದರಲ್ಲೂ ಕೂಡ ನಾಯಕನಾಗಿ ಗುರುತಿಸ್ಕೊಂಡ್ರು. ಎರಡು ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಕೂಡ ಕೊಡ್ತು. ಇದಾದ ನಂತರ ಸುಮಾರು 3-4 ಸಿನಿಮಾಗಳನ್ನು ಮಾಡಿದ್ರು, ಅದು ಕೂಡ ಅವರೇಜ್ ಹಿಟ್ಟನ್ನು ಕೊಟ್ಟೆ ಕೊಡ್ತು. ಇದಾದ ನಂತರ ತುಮಕೂರಿನಲ್ಲಿ ಸಿರಾದಲ್ಲಿ ಇರುವಂಥ ಒಂದು ಸ್ನೇಹಿತನ ಮನೆಗೆ ಫಂಕ್ಷನ್ಗೆ ಅಂತ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ರಸ್ತೆಯಲ್ಲಿ ತೀವ್ರವಾದ ರಸ್ತೆ ಅಪಘಾತವಾಗಿ ತುಮಕೂರಿನ ಆಸ್ಪತ್ರೆಯಲ್ಲಿ ಇಂದು ಕೊನೆಯುಸಿರೆಳೆದಿದ್ದಾರೆ.